ನಮಸ್ಕಾರ, ನಾನು ನವೀನ್, ಇದು first day first show Kannada. ಇವತ್ತು ನಮ್ಮ ಜೊತೆ ಇರೋದು Abbabba ಟೀಮು. ಮಾತಾಡ್ಸೋಣ ಅವ್ರನ್ನ. ಮೇಡಮ್ ನಮಸ್ತೆ, ಸರ್ ನಮಸ್ತೆ, ಹೇಗಿದ್ದೀರಾ ಎಲ್ಲರೂ?
ನಮಸ್ತೆ.
ಸೂಪರ್.
ಸೂಪರ್.
ನೀವ್ ಹೇಗಿದ್ದೀರಾ?
ಆರಾಮಾಗಿದ್ದೀನಿ. ಈಗ ಯೂಶಲಿ ಏನಾಗುತ್ತೆ ಅಂದರೆ, ಒಂದು ಸಿನಿಮಾ ನೋಡಿ ಬಂದು ಜನ ಹೇಳ್ತಾರೆ Abbabba ಏನು ಸಿನಿಮಾ ಗುರು ಅಂತ. ನೀವು ಟೈಟ್ಲೇ Abbabba ಅಂತ ಇಟ್ಟಿದ್ದೀರಾ?
ನಾವು ಫಸ್ಟೇ ಬಿಲ್ಡಪ್,
ಬರ್ತಾನೆ ಹೇಗೆ ಹೀರೋ ಬಿಲ್ಡಪ್ ಶಾರ್ಟ್ಸೇ ಇಲ್ಲ, ಟೈಟಲ್ಲೇ build up.
ಟೈಟಲ್ಲೇ build up. ಅಮೃತ ಅವ್ರು ಇದಾರಲ್ಲ, ಅದಕ್ಕೆ Abbabba ಅಮೃತ ಅವ್ರು ಇದಾರೆ,
Half hour Abbabba, half hour half hour Amrutha ಅಂತ.
See yeah correct. And also ನಮ್ಮ ಡೈರೆಕ್ಟರ್ ಚೈತನ್ಯ ಅವ್ರದ್ದು ಎಲ್ಲ ಸಿನಿಮಾನು ಆ ಇಂದಾನೆ ಬರುತ್ತೆ, ನೀವು ಅಬ್ಸರ್ವ್ ಮಾಡ್ತಾ ಮಾಡ್ದಿದ್ರೆ.
ಓ, ಮರ್ತೋಗಿತ್ತು ನನಗೆ ಅದು.
ಅದಕ್ಕೆ ಅಮೃತ. ಧನ್ ಧನರಾಜು ಅವ್ರ ಹೆಸರು ಆ ಅಂತ ಹಾಕೊಂತ ಇದಾರೆ.
ಅಲಿಕಿತ್ ಅಲಿಕಿತ್
ಆ ಲಿಖಿತ್, ಆತಾಂಡವ್, ಅಜಯ್.
ಅಲಿಖಿತ.
ಅಂಡವ್.
ಯೂಶಲಿ ಏನಾಗುತ್ತೆ ಅಂದರೆ, ಈಗ ನಾವು ರೀಸೆಂಟ್ ಕೆಲವು ಸಿನಿಮಾಗಳನ್ನ ನೋಡಿದ್ರೆ ಒಬ್ಬ ಹೀರೋ, ಇಬ್ರು ಮೂರು ಜನ ಹೀರೋಯಿನ್, ಇದರಲ್ಲಿ ಉಲ್ಟಾ.
ಹ್ಮ್
ಹ್ಞೂ
ಅದಕ್ಕೆ ಅದಕ್ಕೆ ಸೇಡ್ ತೀರ್ಸ್ಕೊಳ್ಳೋದಕ್ಕೋಸ್ಕರ ನಾನು ಫುಲ್ ಮೀನ್ಸ್ ಅಂತ ಒಂದು ಸಿನಿಮಾ ಮಾಡ್ ಮಾಡಿದ್ದೀನಿ.
ಹ್ಮ್ ಹೌದು.
ಇನ್ನೊಂದು ಕೆಲವೊಂದು
ಗ್ಯಾಪಲ್ ಪ್ರಮೋಷನ್,
ಯಾವ್ದು?
ಕೆಲವೇ ಕೆಲವೇ ತಿಂಗಳಲ್ಲಿ ಇಬ್ರು ಹೀರೋಯಿನ್ಸ್ ಇದ್ದಾರೆ, ಅದು ಬರುತ್ತೆ, ಅದನ್ನ ನೋಡಿ.
ಗ್ಯಾಪಲ್ ಪ್ರಮೋಷನ್ ಮಾಡ್ಕೊಂಡ್ಬಿಡ್ತಾರೆ ನೆಕ್ಸ್ಟ್.
ಈ ಈ ಸೇಡ್ ತೀರಿಸ್ಕೊಳ್ಳೋದಕ್ಕೋಸ್ಕರ
ಅಲ್ಲ, ಅವಾಗ ಅದನ್ನು ಇಂಟರ್ವ್ಯೂ ಮಾಡೋಣ ಸರ್. ಈಗ ಇದ್ರ ಇದ್ರ ಬಗ್ಗೆ
ಇದನ್ನ ಇದನ್ನ ಕಟ್ ಮಾಡ್ಬೇಡಿ,
ಅಲ್ಲ, ಆದ್ರೂ ಅದಕ್ಕೋಸ್ಕರ ನಾನು ಮಾಡಿದ್ದು.
ಕಟ್ ಮಾಡಕ್ಕೆ ಇದನ್ನ.
ಹೆಂಗಿರುತ್ತೆ Abbabba, ಏನು Abbabba ಅಂದರೆ? ಯೂಶು ನಾವು ಟ್ರೈಲರ್ ನೋಡಿದ್ವಿ, ಒಂದು ಅಂದಾಜು ಸಿಕ್ಕಿದೆ. ಸೊ ಏನು Abbabba ಅಂದರೆ ಸರ್ ನೀವು ಮಾತಾಡಿ, ನೀವು ಮಾತಾಡ್ಬೋದು.
ಆಕ್ಚುಲಿ ಆಕ್ಚುಲಿ ಇದ್ರಲ್ಲೂ ಇಬ್ರು ಹುಡುಗಿರು ಇದ್ದಾರೆ ಅಲ್ವಾ?
ಹ್ಮ್ ಅಲ್ವಾ ಅಂತ ನೀನ್ ನಿನ್ಗೆ
ಇದ್ದಾರೆ. ನನ್ ನನಗೆ ಇಬ್ರು ಹೀರೋಯಿನ್ಸ್ ಇಲ್ಲ ಅಂದ್ರೆ ಅದು ನನಗೆ ಬ್ರೋ, ಹಿಂಗೆ ಬ್ರೋ ಇದು
ಕೇಳೋ ಕ್ವಶನ್ಗೆ ಆದ್ರೂ ನಾವ್ ನಾವೇ ಮಾತಾಡ್ಕೊತಾ ಇರ್ತೀವಿ.
ಅಲ್ಲ, what a coincidence. ಇದ್ರಲ್ಲೂ ಇಬ್ರು.
ಈ ಕ್ವಶನ್ ಏನ್ ಕೇಳಿದ್ರು ಅಂತ ನೆನ್ಪಿದ್ಯಾ ನಿನ್ಗೆ?
ಹಾ, ಎಲ್ಲ ಕಡೆ ಹೀರೋಯಿನ್ ಜಾಸ್ತಿ ಇರ್ತಾರೆ ಇದರಲ್ಲಿ.
ಏನ್ ಹೇಳು? ಇಲ್ಲ ಇಲ್ಲ, Abbabba ಅನ್ನೋ ಟೈಟಲ್ ಅದು ಹಳೆ ಕ್ವಶನ್, ಇನ್ನೂ ಅಲ್ಲೇ ಸ್ಟಕ್ ಆಗಿದ್ದಾನೆ.
ಹೌದಾ? ನಾ ಇನ್ನ ಅಲ್ಲೇ ಸ್ಟಕ್ ಆಗಿದ್ದು.
ಈಗ ಹಾಸ್ಟ್ಲಲ್ಲಿ ಒಬ್ಳು ಹುಡುಗಿ ಬರ್ತಾಳೆ, ಅದು ಏನೇನಾಗುತ್ತೆ ಅನ್ನೋ ಸಿನಿಮಾನ ಹೆಂಗೆ?
ಹ್ಮ್ ಖಂಡಿತ
ಹೌದು,
ಅದೇ ಅದೇ ಸಿನಿಮಾ.
ಎಸ್.
ಅದೇ ಸರ್,
ನಾನು ಏನಕ್ಕೆ ಬರ್ತೀನಿ, ಯಾರಿಗೋಸ್ಕರ ಬರ್ತೀನಿ, ಯಾರು ನನಗೆ ಸಿಗ್ತಾರೆ, ವಾಪಸ್ ಹೇಗೆ ಹೋಗ್ತೀನಿ, ತುಂಬಾ ಕ್ವಶನ್ಸ್ ಇದೆ, ತುಂಬಾ Abbabba ಮೂಮೆಂಟ್ಸ್ ಇದೆ ಸಿನಿಮಾಲಿ.
ಹಲವಾರು ಸಮಸ್ಯೆಗಳಿದೆ.
ನಿಮ್ಮ ನಿಮ್ಮ ಲೈಫಲ್ಲಿ ಸರ್, ನಿಮ್ಮ ಲೈಫಲ್ಲಿ ಫಸ್ಟ್ ಹೇಳಿ, Abbabba ಅನ್ನೋ ಮೂಮೆಂಟ್ ಯಾವುದು?
ಮದ್ವೆ. Abbabba ಅನ್ನೋ ಮೂಮೆಂಟ್ ನನಗೆ ಈ ಫಿಲ್ಮ್ ಆಫರ್ ಸಿಕ್ಕಿರೋದೇ Abbabba movie. ಯಾಕಂದ್ರೆ ಇದು ನನ್ನ ಫಸ್ಟ್ ಫಿಲ್ಮು. ಅದು ಸಿಕ್ಕಿರೋ ಆಫರು, ಅದು ಲೀಡ್ ಆಗಿ ಮಾಡ್ತಿರೋದು. ಅದಕ್ಕಿಂತ ಮುಂಚೆ ಮಾಡಿದ್ದೀನಿ.
ಮೂರನೇ ಫಿಲಮ್ ಅಂತ
ಮೂರನೇ ಫಿಲಮ್ ಅಂದ್ರೆ ಅದೊಂದು ಜೂನಿಯರ್ ಆರ್ಟಿಸ್ಟ್ ಅಲ್ಲಿ ಮೇನ್ ಲೀಡ್ ಆಗಿ ಮಾಡಿದ್ದು. ಇದು ಪೂರ್ತಿ ಮೇನ್ ಲೀಡು. ಅದು ಜೂನಿಯರ್ ಆರ್ಟಿಸ್ಟ್ ಅಲ್ಲಿ ಮೇಯ್ನು, ಇದು ಲೀಡಲ್ಲಿ ಲೀಡ್.
ಲೀಡಲ್ಲಿ ಲೀಡ್ ಲೀಡ್
ಲೀಡಲ್ಲಿ ಲೀಡ್.
ಅಮೃತ ಅವ್ರ ಜೊತೆ ಡ್ಯೂಯೆಟ್ ಮಾಡಿದ್ದೀನಿ, ಅಮೃತ ಅವ್ರಿಗೆ ಕಾಳು ಹಾಕಿದ್ದೀನಿ.
ಓ
ಆಮೇಲೆ ಅಮೃತ ಅವ್ರು ನನ್ನ ಇಷ್ಟಪಡುವಂತ ಮೂಮೆಂಟ್ಸ್ ಸೀಕ್ವೆನ್ಸ್ ಎಲ್ಲ ಇದೆ. ಅಂದ್ರೆ ಇಷ್ಟು ಜನ ಹುಡುಗರಲ್ಲಿ
ಆನ್ ಕ್ಯಾಮ್ರಾನಾ?
ಯಾವ್ದ್ರಲ್ಲಿ
ಇಲ್ಲ, ಕರೆಕ್ಟ್.
ಹಾ,
ಆಫ್ ಕ್ಯಾಮ್ರಾನು ಇಷ್ಟ ಅದ ನನಗೆ.
ತಮ್ಮನ್ ಥರ ಅದನ್ನು
ಏನೋ ಒಂದು ತರ. ನೀವ್ ಯಾಕೆ ಹೇಳ್ತೀರ ಅದನ್ನು?
ಮೇಡಮ್, ನಿಮ್ಮ ಲೈಫಲ್ಲಿ Abbabba ಮೂಮೆಂಟ್ ಅಂದರೆ ಯಾವುದು?
I I think ಈ ಸಿನಿಮಾ ರಿಲೀಸ್ ಆಗ್ತಿರೋದೇ Abbabba ಮೂಮೆಂಟ್ ರೈಟ್ ನಾವು, because ನಾವು ಕಾದು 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 ರಿಲೀಸ್ಗೆ
ನಾವು ಪ್ರಮೋಟ್ ಮಾಡಿ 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 ಊರೆಲ್ಲ ಸುತ್ತಿ ಸುತ್ತಿ ಪ್ರಮೋಟ್ ಮಾಡಿ ಇವಾಗ ರಿಲೀಸ್.
ಫೈನಲಿ ಆಚೆ ಬರ್ತಿದೆ ಅನ್ನೋದೇ Abbabba ಮೂಮೆಂಟ್ ನನಗೆ. ಯಾಕಂದ್ರೆ ನಾವೇನ್ ಇವಾಗ ಎಷ್ಟು ತರಲೆ ಮಾಡ್ತಾ ಇದ್ದೀವಿ, ನಾವು ಮೂರೇ ಜನ, ಇನ್ನ ಇಬ್ರು ಇದ್ದಾರೆ. ಸೊ ಅವರಿಬ್ರು ಸೇರಿದ್ರೆ ಮೋಸ್ಟ್ಲಿ ಇಷ್ಟ ನಡೆದಿರೋ ಇಂಟರ್ವ್ಯೂಸ್ಗೆ ಆ್ಯಂಕರ್ಸ್ಗೆ ನಾವು ಮಾತಾಡೋಕೆ ಚಾನ್ಸ್ ಕೊಟ್ಟಿಲ್ಲ, ಅಷ್ಟು ಮಾತಾಡಿದ್ದೀವಿ. ಆ್ಯಂಡ್ ಸಿನಿಮಾ ಕಂಟೆಂಟ್ ಆಚೆ ಬಂದಿಲ್ಲ, ಬರೀ ನಾವು ನಾವೇ ಮಾತಾಡ್ತಿದ್ವಿ. ಸೊ ಇದೇ ಫನ್ನನ್ನು ಯಾವಾಗ ಸ್ಕ್ರೀನ್ ಮೇಲೆ ಜನ ನೋಡಿ ಅಷ್ಟೇ ಎಂಜಾಯ್ ಮಾಡ್ತಾರೆ ಅಂತ ತುಂಬಾ ಕುತೂಹಲ ಆಯಿತು. ಸೊ ಫೈನಲಿ ರಿಲೀಸ್ ಆಗ್ತಿರೋದು Abbabba movie.
ಸರ್ ನಿಮಗೆ?
ನನಗೆ ಇವ್ರುಗಳ ಜೊತೆ ಸಿನಿಮಾ ಮಾಡಿದ್ದೆ Abbabba,
ಅಬ್ಬಾ,
ಇಲ್ಲ.
ಅಷ್ಟು ಒಳ್ಳೆ ಎಕ್ಸ್ಪೀರಿಯನ್ಸ್. ಅಮೃತ ಅವ್ರ ಜೊತೆ ಎರಡನೇ ಸಿನಿಮಾ, ಮತ್ತು ಇವರೆಲ್ಲರ ಜೊತೆ ಫಸ್ಟ್ ಸಿನಿಮಾ, ಅಂದರೆ ಧನ್ರಾಜ್, ತಾಂಡವ್, ಅಜಯ್ ಅವ್ರ ಜೊತೆ ಒಳ್ಳೆ ಎಕ್ಸ್ಪೀರಿಯನ್ಸ್. ನಿಜವಾಗ್ಲೂ ಹಾಸ್ಟೆಲಲ್ಲಿ ಯಾವ ರೀತಿ ಹುಡುಗರು ಒಟ್ಟಾಗಿರ್ತಾರೋ ಟೀಮ್ ಆಗಿ ಆ ಥರನೇ ಇದ್ವಿ. ಆ ಹುಡುಗರ ಗುಂಪಿಗೆ ಇವ್ರನ್ನೂ ಸೇರಿಸ್ಕೊಂಡಿದ್ವಿ. ಸೊ ಇವರು ಹುಡುಗಿ ಅನ್ನೋ ಜ್ಞಾನ ತಪ್ಪಿ ಭೇದ ಭಾವ ಮಾಡದೆ ನಮ್ಮ ಟೀಮಲ್ಲಿ ಇದ್ರು ಇವರು ಒಂಥರ.
ಭೇದ ಭಾವ ಮಾಡಿ.
ಆಮೇಲೆ ಬಾಯ್ಸ್ ಹಾಸ್ಟೆಲಲ್ಲೇ ಶೂಟ್ ಮಾಡಿದ್ರು, ನಿಜವಾದ ಹಾಸ್ಟೆಲಲ್ಲೇ ಶೂಟ್ ಮಾಡಿದ್ರು ಲೊಕೇಶನ್.
ಹ್ಮ್
ಸೊ ಒಳ್ಳೆ ಮಜಾ ಮಾಡಿದೀವಿ, ಅದೇ Abbabba ಮೂಮೆಂಟ್ ನನಗೆ.
ನಾನು ಯೂಶಲಿ ಏನೋ ಬೇರೆ ಹೇಳ್ತೀರಾ, ಈ ಸಿನಿಮಾ ಬಿಟ್ಟು ಬೇರೆ ಲೈಫಲ್ಲಿ ಯಾವ್ದಾದ್ರು ನಡೆದಿರೋ ಘಟನೆ ಹೇಳ್ತೀರಾ ಅಂದರೆ ಮೂರು ಜನ ಈ ಸಿನಿಮಾದೇ ಹೇಳಿದ್ರಿ.
ಅಷ್ಟು ಕನೆಕ್ಟ್ ಆಗಿದೆ ಸಿನಿಮಾಕ್ಕೆ.
ಅವ್ರು ನೋಡಿ ಎಷ್ಟು ಕನೆಕ್ಟ್ ಆಗಿದೀವಿ ಅಂದ್ರೆ, ಅವ್ರ ಟೀ ಶರ್ಟು ನಮ್ದು, ನಂದು ಮತ್ತು ಅಮೃತ ಹೆಸರು ಹಾಕೊಂಡಿದ್ದಾರೆ,
ಯಾ
ದೇವರೇ,
ಲಿಖಿತ್ ಅಮೃತ ಅಂತ ಹಾಕೊಂಡಿದ್ದಾರೆ. ಅಷ್ಟು ಕನೆಕ್ಟ್ ಆಗಿದ್ದಾರೆ ಅವರು.
ಟೀ ಹಾಕಿಲ್ಲ ನಂದು ಇಲ್ಲ.
ಟೀ ಟೀ ಕೆಳಗೆ ಹಾಕಿರ್ಬೇಕು.
ಯೂಶಲಿ ಕೆಲವು ಸಿನಿಮಾಗಳು ರಿಲೀಸ್ ಲೇಟ್ ಆದ್ರೆ ಆರ್ಟಿಸ್ಟ್ಗಳು ಮರ್ತು ಬಿಟ್ಟಿರ್ತಾರೆ, ಯಾವ ಪಾತ್ರ ಮಾಡಿದ್ವಿ, ಯಾವಾಗ ಶೂಟ್ ಮಾಡಿದ್ವಿ, ಏನ್ ಮಾಡಿದ್ವಿ ಅಂತ.
ಹ್ಮ್
ನಿಮ್ಗೆ ಆ ಥರ ಆಗಿದೆಯಾ? ಮರ್ತು
ಇವ್ರಿಗಾಗಿದೆ, ಈ ವ್ಯಕ್ತಿಗಾಗಿದೆ.
ಅದು
ಅವರು ಶೂಟ್ ಮಾಡ್ಬೇಕಾದ್ರೆ ಲೈನ್ಸೇ ಮರ್ತೋಗ್ತಾ ಇದ್ರು ಆ ದಿನಾನೇ.
ನಾನಾ
ನೀವು ಒಂದ್ ವರ್ಷ ಆದ್ಮೇಲೆ
ಆ ದಿನ ಅಲ್ಲ, ಆ ಮೂಮೆಂಟೆ.
ನಾನು ಆ ಆ ಪಾತ್ರದಲ್ಲಿ ಜೀವಿಸಿದ್ದೇನೆ.
ಯಾವ ಪಾತ್ರ ಅಂತ ಗೊತ್ತಿಲ್ಲ.
ಆದ್ರೆ ಈಚೆ ಬಂದಾಗ ಅದು ಒಂದು ಟೈಮ್ ಇತ್ತಲ್ಲ, ಫಸ್ಟ್ ಇಂಟರ್ವ್ಯೂಲ್ಲಿ ಕೇಳಿದಾಗ ಸ್ವಲ್ಪ ಹೆಸರು ಮರ್ತೋಗಿದ್ದೆ ಅಷ್ಟೇ.
ಕ್ಯಾರೆಕ್ಟರ್ ಹೆಸರೇನು?
ಈಗ ನನ್ನ ಕ್ಯಾರೆಕ್ಟರ್ ಹೆಸರು ಕೇತು ಅಂತಿದ್ರೆ ಕೆ ನೆನಪಾಗ್ತಿತ್ತು, ತೂ ನೆನಪಾಗ್ತಿರ್ಲಿಲ್ಲ.
ಡೈರೆಕ್ಟರ್ ಹೆಸರೇನು?
ಅಷ್ಟು ತುಂಬಾ ತೀರಾ ನೆನಪಿಲ್ಲದೆ ಇರೋದಲ್ಲ, ಸ್ವಲ್ಪ ನೆನಪಿತ್ತು, ಸ್ವಲ್ಪ ನೆನಪಿರ್ಲಿಲ್ಲ ಅಷ್ಟೇ.
ಡೈರೆಕ್ಟರ್ ಹೆಸರು ಕೂಡ ಬಂದ್ರು ಯಾರು ನೀವು ಅಂತ ಕೇಳಿದ್ರು.
ಅವರಿಗೆ ಮೈಕ್ ಕೊಡೋದವ್ರು ಯಾಕೆ ಮಾತಾಡ್ತಾರೆ? ಈ ಲೆಕ್ಕದಲ್ಲಿ ನಾನು ಸಹ ಮೈಕ್.
ಕೆಲವೊಂದು ರೋಲ್ಸು ತುಂಬ ನೆನಪಾಗುತ್ತೆ ನಮಗೆ, ಪಾಪ್ಕಾರ್ನ್ ಆಗಿರ್ಬೋದು, ಲವ್ ಮಾಕ್ಟೆಲ್ ರೋಲ್ ಆಗಿರ್ಬೋದು, ಅದೆಲ್ಲ ನೆನಪಾಗುತ್ತಲ್ಲ?
ಪಾಪ್ಕಾರ್ನ್ ನೆನಪಾಗುತ್ತಲ್ಲ, ಅದು ನನ್ನ ಪುಣ್ಯ. ಯಾರೋ ಪಾಪ್ಕಾರ್ನ್ ನಾನು ಇದೀನಿ ಅಂತ ಕಂಡಿಡ್ದು ಇವತ್ತು ಹೇಳಿದ್ರು ಪಾಪ್ಕಾರ್ನ್ ನೆನಪಾಗುತ್ತೆ ಅಂತ. Thank you.
ಇಲ್ಲ, ನಂಗಂತೂ ನೆನಪಾಗುತ್ತೆ ನಿಮ್ ನೋಡಿದ್ರೆ ಆ ಸಿನಿಮಾಗಳೆಲ್ಲ ನೆನಪಾಗುತ್ತೆ. ಈ ರೋಲನ್ನು ನೆನಪಲ್ಲಿ ಇಟ್ಕೊಳೋ ರೋಲ ಹೆಂಗೆ ಅಂತ?
ಖಂಡಿತ ಖಂಡಿತ. ಅಂದರೆ ಯೂಶಲಿ ನಮ್ಗೆ ಹೀರೋಯಿನ್ಸಿಗೆ ಒಂದು ಬೇಜಾರಿರುತ್ತೆ, ಸ್ಕ್ರೀನ್ ಸ್ಪೇಸ್ ಚೆನ್ನಾಗಿ ಸಿಗಲ್ಲ, ಅಯ್ಯೋ ಹಿಂಗೆ ಬಂದು ಹಿಂಗೆ ಹೊಟ್ಟೋಗ್ತೀವಿ, ಸಾಂಗ್ಸಿಗೆ ಬರ್ತೀವಿ ಹಿಂಗೆ ಹೊಟ್ಟೋಗ್ತೀವಿ ಅಂತ ಬೇಜಾರಾಗ್ತಾ ಇರತ್ತೆ. ಬಟ್ ಈ ಸಿನಿಮಾ ಎಲ್ಲ ಸ್ಕ್ರೀನಲ್ಲಿ ಯಾವ ಸ್ಪೇಸು ಬಿಡ್ದಂಗಿದ್ದೀನಿ ನಾನು, ಅದಕ್ಕೆ ಖುಷಿ. ನಾನು ಯಾವಾಗಲೂ ಕಾಯ್ತಿದ್ದಿದ್ದು ಇದಕ್ಕೆ. ನನ್ನ ಫ್ರೆಂಡ್ಸಿಗೆ ಹೇಳ್ತಾ ಇದ್ರು, ನನಗೊಂದು ಫುಲ್ ಫ್ಲೆಡ್ಜ್ ಸಿನಿಮಾ ನೋಡಬೇಕು ನಿಂದು, ನೋಡ್ತೀವಿ ನೀನೆಲ್ಲ ಸಿನಿಮಾಲಿದ್ರು ಅಯ್ಯೋ ಇನ್ನೊಂದು ಸ್ವಲ್ಪ ನೋಡೋಣ ಅನ್ನೋಷ್ಟ್ರಲ್ಲಿ ನೀನು ಹೊಟ್ಟೋಗಿರ್ತೀಯ ಅಂತ. ಈಗ ಬೇಡ ಬೇಡ ಅನ್ನೋಷ್ಟು ನೋಡ್ಬೋದು ಇದರಲ್ಲಿ, ಅಷ್ಟು ಸ್ಕ್ರೀನ್ ಸ್ಪೇಸ್ ಇದೆ. ಯಾಕಂದರೆ ಸಿನಿಮಾಲಿ ಮೇಜರಾಗಿ ಇಬ್ರು ಹುಡುಗಿರಿದ್ರು ಬಾಯ್ಸ್ ಜೊತೆ ಜಾಸ್ತಿ ನಾನಿರೋದ್ರಿಂದ ಅದು ಒಂದು I think it adds on. So ಅದು ನನ್ನ ಕೆರಿಯರ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ ಈ ಸಿನಿಮಾ. ಆ್ಯಂಡ್ ಎಲ್ಲ ಥರ ಎಮೋಷನ್ಸು ಈ ಸಿನಿಮಾಲಿದೆ. ಮೋಸ್ಟ್ಲಿ ಕೋಪ, ಬಟ್ ಎಲ್ಲರೂ ನೋಡಿದ್ದಾರೆ ಆಲ್ರೆಡಿ ಎಲ್ಲ ಸಿನಿಮಾಲು. ಬಟ್ ಇದರಲ್ಲಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿದೆ.
ಥರ ಹೌಸ್ಫುಲ್ ಥರ ಸಿನಿಮಾ ಫುಲ್ಲು ಅಮೃತ ಇರ್ತಾರೆ.
Hundred percent
sir, ಹೇಗಿರುತ್ತೆ ನಿಮ್ಮ ರೋಲೆಲ್ಲ? ನೀವು ಹಿಂದೆ ಮಾಡಿರೋ ಸಿನಿಮಾ
ಫುಲ್ ಮೀಲ್ಸ್ ಅಂದ್ರೆ ಇವಾಗಿರೋ ಸತಿ
ಫುಲ್ ಮೀಲ್ಸ್ ಅಲ್ಲಿ ನಾನು ಫೋಟೋಗ್ರಾಫರ್ ಕ್ಯಾರೆಕ್ಟರ್.
ಮುಂದಿನ ಸಿನಿಮಾ ಅಲ್ಲ, ಹಿಂದಿನ ಸಿನಿಮಾ.
ಓ, ಇದಾ? ಸಾರಿ, ಓಕೆ.
ಹಾ,
ಇದರಲ್ಲಿ ಒಳ್ಳೆ ಪ್ಯಾಡ್ ಕ್ಯಾರೆಕ್ಟ್ರು, ಪೆದ್ದಿನ ಕ್ಯಾರೆಕ್ಟ್ರು. ರಿಯಲ್ ಲೈಫ್ ತರ ಅಲ್ಲ, ರಿಯಲ್ ಲೈಫಲ್ಲಿ ಆಪೋಸಿಟ್ ಇದೆ, ಇದರಲ್ಲಿ ಆಪೋಸಿಟ್ ಇದೆ. ಚೆನ್ನಾಗಿ ಬಂದಿದೆ. ನಾಲ್ಕೈದು ಪ್ಯಾಡ್ಗಳ ಜೊತೆ ನಾನೊಬ್ಬ ಪ್ಯಾಡ್.
ನಾನು ಸ್ವಲ್ಪ ಮೆಚೂರ್ಡ್ ಇದ್ದೆ.
ಹೌದು, ನೀವು ನೀವೊಬ್ರೇ.
ನೀವು ನೀನ್ ಇಡೀ ಸಿನಿಮಾ ಮೆಚುರಿಟಿ ಕಾಣಿಸುತ್ತೆ. ಇನ್ನೇನು ಇನ್ನೇನು ರಿಲೀಸ್ ಆಗುತ್ತೆ ಆರು ದಿನದಲ್ಲಿ, ಸುಮ್ಮನೆ ಫಾಲ್ಸ್ ಹೋಪ್ ಕೊಡ್ಬೇಕು ಜನಕ್ಕೆ.
ಫಸ್ಟು ಫಸ್ಟಿಂದಾನು ನೀವು ಅಂದರೆ ಈಗ ಸೆಟ್ಟಿಗೆ ಬರ್ತಿರಲ್ಲ, ಫಸ್ಟ್ ಡೇ ಅಥವಾ ಮೀಟ್ ಆದಾಗ ಇರ್ಬೋದು, ಫಸ್ಟ್ ಡೇಯಿಂದಾನು ಜೆಲ್ ಆಗ್ಬಿಟ್ರಾ ಅಥವಾ ಹೆಂಗಿತ್ತು ನಿಮ್ಮ ನಿಮ್ಮ ಫ್ರೆಂಡ್ಶಿಪ್ ಎಲ್ಲ?
ಇಲ್ಲ, ಆ್ಯಕ್ಚುಲಿ
ಮೇಡಮ್, ಇವ್ರು ಹೇಳಕ್ಕೆ ಹೋದ್ರು ಏನೋ
ಇಲ್ಲ ಇಲ್ಲ ಇಲ್ಲ, ತೊಂದರೆ ಅಯ್ಯೋ ತೊಂದರೆ ಇಲ್ಲ.
ಸಾರಿ ಸಾರಿ ಹೇಳಿ ಹೇಳಿ ತಗೋ ತಗೋ. ಇಲ್ಲ ಇಲ್ಲ ಹೇಳಿ, ನಾಚ್ಕೋಬೇಡ ತಗೋ, ಸಾರಿ
ಇವ್ ಧನು ಹೇಳಿ ಫಸ್ಟ್ ಹೇಳಿ.
ಆ ರೀಡಿಂಗ್ ಮಾಡೋದಕ್ಕೆ ನನಗೆ ಹೊಸದು, ಇದು ಫಸ್ಟ್ ಫಿಲ್ಮ್ ಅಲ್ಲ, ನನಗೆ ಹೊಸ್ತಂದ್ರೆ ಈಗ ಅದು ಬಂದಿಲ್ಲ, ಮತ್ತೆ ಎಂತ ಮಾಡುದು?
ಅಲ್ಲ, ನೀವು ಮಾಡೋ ಸಿನಿಮಾ ಎಲ್ಲ ಹಿಂಗೇನಾ?
ಏ ನಾನು
ಮರ್ತಾಯ್ತು.
ಫಸ್ಟ್ ದಿನ ರೀಡಿಂಗ್ ಮಾಡ್ಬೇಕಾದ್ರೆ ಅವ್ರಿಗೆ ಯಾರಾದ್ರೂ ಸಪೋರ್ಟಿವ್ ಆಗಿರ್ಬೇಕು, ನಾವ್ ಇರ್ತೀವಿ ಎತ್ಕೊಳಕ್ಕೆ ಅವಾಗ.
ರೀಡಿಂಗ್ ರೀಡಿಂಗ್ ಟೈಮಲ್ಲಿ ಇವರೆಲ್ಲ ಪರಿಚಯ ಆಗಿರೋದು ನಂಗೆ ರೀಡಿಂಗ್. ಈವನ್ ಆ ಟೈಮಲ್ಲಿ ಎಷ್ಟು ಖುಷಿಯಾಗಿತ್ತಂದ್ರೆ, ರೀಡಿಂಗ್ ಕರೆಯೋದಕ್ಕಿಂತ ಮುಂಚೆ ಚೈತನ್ಯ ಸರ್ ಒಂದು ವಿಡಿಯೋ ಕಾಲ್ ಅರೇಂಜ್ ಮಾಡಿದ್ರು, ಝೂಮ್ ಕಾಲ್. ಅವಾಗ ಇವರೆಲ್ಲ ಬಂದಿದ್ರು. ಸೊ ಅಜಯ್ ಅವರು, ಲಿಖಿತ್ ಅವರು, ಲಿಖಿತ್ ಅವರು ನಮ್ಮ ಊರಿನವರು, ಅವ್ರನ್ನ ನಾನು ಮೀಟ್ ಆಗಿರಲಿಲ್ಲ. ಅವರ ಮೂವೀಸ್ ಎಲ್ಲ ನೋಡಿದ್ದೆ. ತುಳು ಫಿಲ್ಮಲ್ಲಿ ತುಂಬ ಹಿಟ್ ಮೂವಿ ಕೊಟ್ಟಿದ್ದಾರೆ. ಫಸ್ಟ್ ಟೈಮ್ ನಾನು ಅವ್ರನ್ನ ಮೀಟ್ ಆಗ್ತೀನಿ ಅನ್ನೋ ಖುಷಿ ಇತ್ತು. ಅಜಯ್ ಅವ್ರನ್ನ ನಾನು ನಾನು ಅಪ್ಪ ಅಮ್ಮನವರೆಲ್ಲ ನೋಡ್ತಿದ್ರು ಅವ್ರನ್ನ, ಸೀರಿಯಲ್ ಫಿಲ್ಮ್ ಎಲ್ಲ ಅವ್ರನ್ನ ನೋಡ್ತಿರೋದು ಖುಷಿ.
ಇನ್ನೊಂದು ಡೈಲಾಗ್ ಹೇಳ್ಬಿಡ, ಅದು ಸೇರಿಸ್ಬಿಟ್ಟು, ನಾನು ಚಿಕ್ಕ ಹುಡುಗ ಇದ್ದಾಗಿಂದ ನೋಡ್ತಾ ಇದ್ದೆ ಅಂತ.
ಅದೇ ನಾನು ಚಿಕ್ಕ, ನಾನು ಹುಟ್ಟೋದಕ್ಕಿಂತ ಮುಂಚೆ ಅಪ್ಪ ಅಮ್ಮ ನೋಡ್ತಿದ್ರು ಅವ್ರನ್ನ.
ಓ
ಆಮೇಲೆ ತಾಂಡವರಿದ್ರು, ಅವರು ಜೋಡಿ ಅಕ್ಕಿಯಲ್ಲಿ ತುಂಬಾ ಫೇಮಸ್ ಆಗಿದ್ರು.
ಹ್ಮ್
ಇವರೆಲ್ಲ ಬಂದಿರೋದು ನೀವು ಇದ್ರಲ್ಲ, ಸಾರಿ, ಅವರಿದ್ರು.
ನಾನು ಕಾಣಿಸ್ಲಿಲ್ಲ ನಿನ್ಗೆ ಸ್ಕ್ರೀನಲ್ಲಿ.
ಅಮೃತ ಅವರು, ಅಮೃತ ಅವ್ರು ನಾನು ಏನ್ ಅನ್ಕೊಂಡಿದ್ದೆ ಅಂದ್ರೆ ಡೆಡ್ ಆಪೋಸಿಟ್ ಆಯ್ತಾ. ಅವರು ಒಂದು ಅಷ್ಟು ದೊಡ್ಡ ಕ್ಯಾರೆಕ್ಟರ್ ಮಾಡಿದ್ದಾರೆ. ಇದು ಯಾವ್ದು
ಯಾವ್ದು ಮಾಡಿದಾರೆ ಬಿಡಿ.
ಹೇಳಿ
ಪಾಪ್ಕಾರ್ನ್ ಅಂಕಿತ ಆಮೇಲೆ ಇನ್ನೊಂದು ಹಿಟ್ ಮೂವಿ ಅಂತಲ್ಲ, ಲವ್ ಮಾಕ್ಟೈಲು, ಅದರಲ್ಲೇ ನಂಗೆ ತುಂಬ ಫೇಮಸ್ ಆಗಿರೋರು.
ಹ್ಮ್
ಅವ್ರು ಹೇಗಿರ್ತಾರೆ ಅನ್ನೋದು ನನಗೆ ಒಂದು ಬೇರೆ ಥರ ಇಮ್ಯಾಜಿನ್ ಇತ್ತು. ಬಟ್ ಅವರೇ ನನ್ನ ಹತ್ರ ಬಂದು ಮಾತಾಡ್ಸಿದ್ರು.
ಯಾವ ತರ ಇಮ್ಯಾಜಿನ್ ಇತ್ತು?
ತುಂಬ ಆ್ಯಟಿಟ್ಯೂಡ್ ಇರ್ಬೋದು ಅಂತ ಅಂದ್ಕೊಂಡಿದ್ದೆ, ಬಟ್ ಪಾಪ ಸೋ ಸ್ವೀಟ್. ನಿನ್ನೆ ಕೂಡ Instagram story ಎಲ್ಲ ಹಾಕ್ತಿದ್ರು. ನಮಗೆ ನಮ್ಮ ಊರಲ್ಲೆಲ್ಲ ಅದೆಲ್ಲ ದೊಡ್ಡದು, ಅಯ್ಯೋ ಹೀರೋಯಿನ್ ಜೊತೆ ಇದ್ದ ಅಂತ.
ಹ್ಮ್
ನಾನು ಡ್ಯುಯೇಟೇ ಮಾಡಿದ್ದೀನಿ ಫೋಟೋ,
ಏಯ್ ಏಯ್ ಏಯ್, ಏನ್ ಮಾತಾಡ್ತೀನಿ ಇದನ್ ಜೊತೆ? ವಾ, ಅದು ಇದಾರ.
ಅದರದ್ದು ಸ್ಕ್ರೀನ್ ಶಾಟ್ ತೆಗೆದು ಇಟ್ಕೊಂಡಿದ್ದೆ. ಈಗ ತೋರಿಸಿ ಅಂತ ಹೇಳ್ಬೇಡಿ.
ಹ್ಮ್ ಹ್ಮ್
ಇಲ್ಲ, ಇದು ತೆಗ್ದಿಟ್ಟಿದೆ.
ಡಿಲೀಟ್ ಮಾಡಿದ್ರಾ?
ಇಲ್ಲ, ಹುಡುಕಿದ್ರೆ ಸಿಗುತ್ತೆ, ಖಂಡಿತ ಸಿಗುತ್ತೆ.
ಹ್ಮ್ ಹ್ಮ್
ಇವರೆಲ್ಲ ಫಸ್ಟ್ ಬಂದಿರೋದು ಅಲ್ಲ, ನಾ ಪಾತ್ರದ ಬಗ್ಗೆ ಫಸ್ಟ್ ಆ ಒಂದು ಮೂಮೆಂಟ್ ಇದೆಯಲ್ಲ, ತುಂಬಾ
ಅದೇ ನಿಮ್ ಪಾತ್ರದ ಬಗ್ಗೆ ಹೇಳಿ. ಅಲ್ಲ, ಪಾತ್ರದ ಬಗ್ಗೆ ಆಯ್ತು ಇವಾಗ.
ಹ್ಮ್ ಚೈತನ್ಯ ಅವ್ರಿಗೆ ಹ್ಯಾಂಡಲ್ ಮಾಡೋದು ಕಷ್ಟ ಆಯ್ತಾ ನಿಮ್ಮನ್ನೆಲ್ಲ?
ಖುಷಿ ಕೊಡ್ತು ನಂಗೆ.
ಏಯ್,
ಒನ್ ಹಂಡ್ರೆಡ್ ಪರ್ಸೆಂಟ್. ಅಂದ್ರೆ ನಾವು ಎಲ್ಲ ತುಂಬಾ ಬೈಸ್ಕೋತಾ ಇದ್ವಿ ಎಲ್ರು, because ಹಿಂಗೇನೆ ಕ್ಯಾರೆಕ್ಟರ್ ಬಿಟ್ಟು ಆಚೆ ಹೋಗಿ ಜಾಸ್ತಿ ಜೋಕ್ ಮಾಡಿ ಒಬ್ರು ಒಬ್ರು ಲೈನ್ ಮಾಡ್ತೋದ್ರೆ ನಾಲ್ಕು ಜನ ನಕ್ಕಿ ಸ್ವಲ್ಪ ಟಾರ್ಚರ್ ಇಟ್ಟಿದೀವಿ.
ಹ್ಮ್ ಹ್ಮ್ ಹ್ಮ್
ಬಟ್ I think action ಅಂದಾಗ ನಾವು ಕ್ಯಾರೆಕ್ಟರ್ ಕ್ಯಾರೆಕ್ಟರ್ಸ್ ಆಗಿ ಇರ್ತಾ ಇದ್ವಿ, ಯಾಕಂದ್ರೆ ಚೈತನ್ಯ ಅವ್ರು ತುಂಬಾ ಸ್ಟ್ರಿಕ್ಟ್ ಆಗಿರ್ತಾ ಇದ್ರು ಅದಕ್ಕೆ. ಸೊ ಕಟ್ ಅಂತಿದಂಗೆ ಕಾಯ್ತಾ ಇದ್ವಿ ತಡ್ಕೊಂಡು.
ಕಟ್ಟೆಳೋರ್ಗು ಕಾಯ್ತಾ ಇದ್ವಿ.
ಹ್ಮ್
ಬಟ್ ಮೋಸ್ಟ್ಲಿ ನನಗೆ ಏನ್ ಡೌಟ್ ಇದೆ ಅಂದ್ರೆ, ಸ್ಕ್ರೀನ್ ಮೇಲೆ ಎಲ್ಲಾದ್ರೂ ಯಾರಾದ್ರೂ ನಕ್ಕಿರೋದು ಒಂದ್ ಸ್ವಲ್ಪ ಪಾಯಿಂಟ್, ಓ ಮೈ ಗಾಡ್ ತಾಂಡವ್ ಅವ್ರು ಬಂದಿದ್ದಾರೆ, ಸಾರಿ ಸಾರಿ ಡಿಸ್ಟ್ರಾಕ್ಟ್ ಆಯ್ತು, ಒಂದ್ ಸ್ವಲ್ಪ ಕ್ಲಾಪ್ ಮಾಡ್ಬಿಡ.
ಏ
ಇವತ್ತೇ ಬಂದ್ರಲ್ಲ ಅಂತ.
ಇವತ್ತೇ ಒಂದು
ಸೊ ಈ ತರ ಸ್ವಲ್ಪ ಸ್ವಲ್ಪ ಕಷ್ಟ ಕೊಟ್ಟಿದೀವಿ, ಬಟ್ ಅದೇ ಶಾರ್ಟ್ ಆದ್ಮೇಲೆ ನಕ್ಕಿದೀವಿ,
ಜಾತ್ರೆ
ಹೌದು,
ಹೌದು.
ಸ್ಕ್ರೀನ್ ಮೇಲೆ ಚೆನ್ನಾಗಿ ಕಾಣಿಸುತ್ತೆ.
ಸಿನಿಮಾ ನೋಡಿದೀರಾ ನೀವೆಲ್ಲ?
ನಾನು ಒಬ್ನೇ ನೋಡಿರೋದು.
ಇಲ್ಲ, ನಾವು ನೋಡಿಲ್ಲ.
ನೋಡಿದೀರ?
ನೋಡಿ, ಇಷ್ಟು ಹೋಟ್ ಇಷ್ಟು ಹೋಟೆಲು, ಇಷ್ಟು ರೆಸ್ಟೋರೆಂಟ್, ಪಬ್ಸ್ ಇಟ್ಕೊಳ್ಳೋರು ಈ ಥರ ಎಲ್ಲ ಸಿಗುತ್ತೆ ಪ್ರಿವಿಲೇಜ್.
ಒಂದು
ನಮ್ಗೆಲ್ಲ ಬಡ್ರ ಮನೆ ಮಕ್ಳಿಗಿಲ್ಲ ಇದೆಲ್ಲ ಪ್ರಿವಿಲೇಜ್.
ಏನಿಲ್ಲ, ಅವತ್ತು ಏನೋ ಮೀಟಿಂಗ್ ಹೋಗಿದ್ದೆ, ಅಲ್ಲೇ ಸ್ಕ್ರೀನಿಂಗ್ ನಡೀತಿದ್ದು, ನಾನು ಹೋಗ್ಬಿಟ್ಟೆ ಅಷ್ಟೇ.
ನೀವು ಒಬ್ಬರೇ ನೋಡಿರೋದು.
ನಾನು ಮತ್ತೆ ಫುಲ್ ಟೀಮ್ ನೋಡ್ತಾ ಇದ್ರು ಅವಾಗ. ನಾನು
ನಿಮ್ಮ ಸಿನಿಮಾ ನೀವು ರೇಟಿಂಗ್ ಕೊಡ್ಬೇಕಂದ್ರೆ ಎಷ್ಟು ಕೊಡ್ತೀರಾ ನೋಡಿದ್ಮೇಲೆ?
ಟೆನ್ ಆನ್ ಟೆನ್, ಫೈವ್ಗೆ ಫೈವ್ ಆನ್ ಫೈವ್. ಅಲ್ಲ, ನೀವು ಫುಲ್ ಮೀಲ್ಸ್ ಬಗ್ಗೆ ಕೇಳಿದ ಯಾವ್ದು ಕೇಳಿ?
ಇವ್ರನ್ನ ಕಳಿಸ್ರಿ, ಇವ್ರನ್ನ ಕಳ್ಸ್ರಿ, ಕಳ್ಸ್ರೋ ಆಚೆ ಇವ್ರನ್ನ.
ಕನ್ಫ್ಯೂಸ್, ಸಾರಿ ಕನ್ಫ್ಯೂಸ್ ಆಗ್ತಾ ಇದೆ. Abbabba ಅಲ್ಲ, ಅಬ್ಬಬ್ಬಾನು ಫೈವ್ ಆನ್ ಫೈವ್. ನಮ್ಗೆ ತುಂಬಾ ಡಿಸ್ಟ್ರಾಕ್ಷನ್ಸ್ ಇರುತ್ತೆ ಈ ತರ. ನಾವು
ತುಂಬ ಮುಂದೆ ಯೋಚನೆ ಮಾಡಿ ಅಂತಾರಲ್ಲ, ಅವ್ರು ಮುಂದಿನ ಸಿನಿಮಾ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದಾರೆ.
ಸರ್ ಪ್ರಮೋಟ್ ಮಾಡ್ಬೇಕು ಸರ್, ಇಲ್ಲಾಂದ್ರೆ ಎದ್ದೇಳಲ್ಲ ಮಾರ್ಕೆಟ್.
ಅನುಷ್ ಅವ್ರಿಗೆ ಮಾರ್ಕೆಟ್.
ಹ್ಮ್ ಸೊ ಈಗ ಫೈನಲ್ ಆಗಿ ಸಿನಿಮಾ ರಿಲೀಸ್ ಆಗ್ತಿದೆ, ಫೈನಲ್ ಆಗಿ ಏನು ಹೇಳ್ತೀರಿ ನೀವೆಲ್ಲ?
ಈ ಸಿನಿಮಾನ ಅಮೃತ ಅವ್ರಿಗೋಸ್ಕರ ನೋಡಿ.
ಡೈಲಾಗ್ ಚೇಂಜ್ ಮಾಡ್ಬಿಟ್ರು ಫೈನ್. ನಮ್ದೊಂದು ಫುಲ್ ಎಂಟರ್ಟೈನ್ಮೆಂಟ್ ಆ್ಯಂಡ್ ಇಡೀ ಸಿನಿಮಾ ನಿಮಗೆ ನಗುನ ಪ್ರಾಮಿಸ್ ಮಾಡುತ್ತೆ. ಆ್ಯಂಡ್ ಎಲ್ಲ ಏಜ್, ನಾವು ಇವಾಗ ಏನು ತರಲೆ ಮಾಡ್ತಾ ಇದ್ದೀವಿ, ತಮಾಷೆ ಮಾಡ್ತಿದ್ದೀವಿ, ಇದಷ್ಟೇ ಸೀಮಿತ ಅಲ್ಲ, ತುಂಬ ಚೆನ್ನಾಗಿದೆ ಸಿನಿಮಾ. ಆ್ಯಂಡ್ ಎಲ್ಲ ಏಜ್ ಅವರು ಕೂತ್ಕೊಂಡು ತುಂಬಾ ಎಂಜಾಯ್ ಮಾಡ್ಬೋದು. ಸೊ ಮಿಸ್ ಮಿಸ್ ಮಾಡದೆ
ಇವರು ಇದ್ದಾರೆ, ಇವ್ರಿಗೋಸ್ಕರನೂ ನೋಡಿ.
ನೋಡಿ ಅವ್ರದ್ದು ಜಾತ್ರೆ ಕರ್ನಾಟಕ ನೂರ ಇಪ್ಪತ್ತು ರೂಪಾಯಿದು.
ಸಿನಿಮಾನ ನೋಡಿ.
ಇವರು ಅಲ್ಲಿ ಇಲ್ಲಿ ಲುಂಗಿ ಹಾಕೊಂಡು ಓಡಾಡ್ತಾ ಇರ್ತಾರೆ ನಮ್ಮ ತಾಂಡವ್ ಅವರು.
ನೋಡಿ, ಹಿಂಗಿದೆ ಪರಿಸ್ಥಿತಿ ನಮ್ಮ ಜೀವನ. ಸೊ ಥಿಯೇಟರ್ಗೆ ಬಂದು ಫೆಬ್ರವರಿ ಹದಿನಾರನೇ ತಾರೀಕು ಸಿನಿಮಾ ನೋಡಿ, ಪೈರಸಿ ಮಾಡ್ಬೇಡಿ.
ಓಕೆ, ಅಜಯ್ ಅವರು ಎಲ್ಲಾ ಫ್ರೇಮಲ್ಲೂ ನೀವು ಕಾಂಪಿಟೇಷನ್ ಅಲ್ಲಿ ನಾವು ಬರೀಬೋದು, ಅಜಯ್ ಅವ್ರ ತಲೆ ಕಾಣಿಸ್ತಾ ಅಂತ ಕಾಣಿಸ್ತದೆ.
ಬಂದ್ವಿ ನೋಡಿ.
ಇಲ್ಲಿ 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 ಎಲ್ಲ ಇಡೀ ಗಿಡಿ ಕ್ಯಾಶ್ ಮಾಡ್ಬಾರ್ದು.
ಅನುಷಾ ಅವರಿದ್ದಾರೆ.
ಫೆಬ್ರವರಿ ಹದಿನಾರನೇ ತಾರೀಕು
February, hi hi Anu.
hi.
Anush ಅವ್ರು ಅಲ್ಲಿ ಕಷ್ಟ ಆದ್ರೆ ಇಲ್ಲಿ ಬನ್ನಿ.
ಎಲ್ಲರೂ ಸಿನಿಮಾ ನೋಡಿ, ತಪ್ಪದೆ ನೋಡಿ,
ಫೆಬ್ರವರಿ ಹದಿನಾರನೇ ತಾರೀಕು ಮಿಸ್ ಇಲ್ದೆ Abbabba ಸಿನಿಮಾ ಥಿಯೇಟರ್ ಅಲ್ಲಿ ನೋಡಿ.
ಈ ಸಲ ನಾವೇ ಅಜಯ್ ಅವ್ರನ್ನ ತಿನ್ಕೊಂಡ್ ಬಂದ್ವಿ.
ಮಿಸ್ ಮಾಡದೆ ನೋಡಿ. ನಾನು ಈ ಸಿನಿಮಾದಲ್ಲಿ ಫಸ್ಟ್ ಹೀರೋ, ಸೆಕೆಂಡ್ ಹೀರೋ, ನಮ್ಮ ಥರ್ಡ್ ಹೀರೋ, ನಮ್ಮ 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 ಥರ್ಡ್ ಹೀರೋಗೋಸ್ಕರ ನೀವು ಈ ಸಿನಿಮಾ ನೋಡ್ಲೇಬೇಕು, ಮಿಸ್ ಮಾಡಬೇಡಿ.
Thank you,
Thank you, thank you.
Thank you, thank you.
thank you, thank you, thank you.